ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಗಿರೀಶ್ ಕರಡಿಗುಡ್ಡ ಅವರನ್ನು ದುಷ್ಕರ್ಮಿಗಳು ಚಾಕು ಮತ್ತು ಮಾರಕಾಸ್ತ್ರಗಳಿಂದ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈ ಘಟನೆ ಗರಗ ಪೊಲೀಸ್ ಠಾಣೆ ಕೇವಲ ನೂರು ಮೀಟರ್ ಅಂತರದಲ್ಲಿ ನಡೆದಿದೆ. ಗಿರೀಶನ ಸೊಸೆ ಧಾರವಾಡ ಎಸ್ಪಿ ಕಚೇರಿಯಲ್ಲಿರುವ ಮಹಿಳಾ ಪೊಲೀಸ್ ಪೇದೆಯಾಗಿದ್ದು, ಪೊಲೀಸ್ ಕುಟುಂಬದಲ್ಲಿ ಈ ಕೃತ್ಯ ನಡೆದಿರುವುದು ಆತಂಕದ ವಿಷಯವಾಗಿದೆ.
ಒಂಚೂರು ನೀವು
ನಿಮ್ಮ ಹಿಂದ್ಗಡೆ ಇದೆ ಕರ್ಟನ್ ಒಳಗಡೆ ಮನೆ. ಏ ಐತೆ ಬರ್ರಿ, ಏ ಇಲ್ಲ ಐತೆ ಬರ್ರಿ. ನಿಮಗೆ ಕರೆದವ್ರು ನಮ್ಮನ್ನು ನೀವು ಏ ಬರ್ರಿ ಮಾರ.
ರೋಲ್ ವೈಪ್ ತೊಗೊಂಡ್ರಿ.
ಸರ್ ಒಳಗೆ ಹೋಗಿಲ್ರಿ.
ಇಲ್ಲ, ಅಲ್ಲಿ ಹೋಗಿ ತೊಗೊಳ್ರಿ.
ಹಾಂ, ಪೊಲೀಸ್ ಗರ ಪೊಲೀಸ್ ಲೈಟಿಂಗ್ ಮೇಲೆ ಸ್ವಲ್ಪ ಮುಂದೆ ಬರ್ರಿ. ಮಂದಿ ಐತಿ ಭಾಳಷ್ಟು ಮಂದಿ. ಬೆಂಗಳೂರು ಗರಗ ಪೂರ ಬಸ್ ಸ್ಟ್ಯಾಂಡ್ ಹೋಗಂಗಿಲ್ಲ ಅದಕ್ಕಿಂತ ಮೊದಲೇ. ಹಾಂ, ಏ ಹೋಗ್ಬರ್ರಿ ಆ ಕಡೆ.
ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಹಿತ್ತಲು ಬಾಗಿಲಿನಿಂದ ಒಳನುಗ್ಗಿದ ದುಷ್ಕರ್ಮಿಗಳು ಮಲಗಿದ್ದ ಗಿರೀಶ್ ಅವರನ್ನು ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ.
ಇವತ್ತು ಇವತ್ತು ಸಾಯಂಕಾಲ ಐದು ಗಂಟೆಗೆ ನನಗೆ ಫೋನ್ ಬಂತು. ನಾನು ಧಾರವಾಡದಲ್ಲಿ ಮನೇಲಿದ್ದೆ. ಫೋನ್ ಬಂತು. ಫೋನ್ ಬಂದ ತಕ್ಷಣ ಅವನು ನಮ್ಮ ಅಣ್ಣ, ಅವನು ಯಾರಿದ್ದಾಗಲ್ಲ, ಅವನ ಮಗಳು ಅಳ್ಕೊಂತ ಫೋನ್ ಮಾಡಿಲ್ಲ ನನಗೆ. ಮಾಡಿದ ತಕ್ಷಣ ನನಗೇನೋ ಕೆಟ್ಟಾಗಿದೆ ಅಂತ ಗೊತ್ತಾಯಿತು. ಗೊತ್ತಾಗಿ ಇಮ್ಮಿಡಿಯೇಟ್ ಅಲ್ಲಿಂದ ಹೊರಟೆ ನಾನು. ಬಟ್ ಇದಾಗಿರೋದು ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಮನೆ ಕಟ್ತಾ ಇದ್ದಾನೆ ಅವನು ಅಲ್ಲಿ ಹೊಸದಾಗಿ. ಆ ಮನೆ ಸೈಟಲ್ಲಿದ್ದ. ನಾಲ್ಕು ಗಂಟೆಗೆ ಅಲ್ಲಿಂದ ಚಹಾ ಕುಡಿದು ಮನೆಗೆ ಬಂದಿದ್ದಾನೆ. ಹೊಸ ಈ ಬಾಡಿಗೆದ ಮನೆಗೆ ಬಂದಿದ್ದಾನೆ. ಇಲ್ಲಿ ಮನೇಲಿ ಯಾರು ಇರಲ್ಲ.
ಮಕ್ಕಳು ಸ್ಕೂಲಿಗೆ ಇರ್ತವೆ. ಐದು ಗಂಟೆ ಐದು ನಿಮಿಷಕ್ಕೆ ಮಗಳು ಬಂದಿದ್ದಾಳೆ ಫಸ್ಟು. ಬಂದು ಫಸ್ಟ್ ಬಾಡಿ ನೋಡಿದ್ದೆ ಅವಳು. ಮನೆ ಬಾಗಿಲು ಹಾಕಿಲ್ಲ. ಆಮ್ಯಾಗ ಯಾವುದೇ ಥರ ದುಡ್ಡು ಗಿಡ್ಡು ಏನೂ ಹೋಗಿಲ್ಲ, ಮನೇಲಿ ಬಂಗಾರ ದುಡ್ಡು ಏನೂ ಹೋಗಿಲ್ಲ. ಇಂಟೆನ್ಷಲಿ ಹೊಡೆದಿದ್ದಾರೆ, ಇಂಟೆನ್ಷಲಿ ಹೊಡೆದಾರೆ, ಏನೋ ಇದು ಮಾಡಿ ಹೊಡೆದಿದ್ದಾರೆ. ಆಮೇಲೆ ಅವಳು ಫೋನ್ ಮಾಡಿದ ಮೇಲೆ ನಾವು ಬಂದ್ವಿ. ನಾವು ಬಂದು ಬಾಡಿ ನೋಡ್ತೀವಿ, ಪೂರ ರಕ್ತದ ಮುಳುಗನೆ ಬಿದ್ದಿತ್ತು ಬಾಡಿ ಅದು. ಸೊ ಇವಾಗ ಏನು ಮಾಡೋದು?
ಅಲ್ಲ, ಮೊದಲು ಯಾರ ಜೊತೆ ಜಗಳ ಅದು ಹಿಂಗೆ ಏನಾರ ವ್ಯವಹಾರ,
ಹೆಂಗಿದ್ರಿ ಏನ್ರಿ ಅವ್ರ ವ್ಯವಹಾರ?
ಏನೂ ಜಗಳ ಇಲ್ಲ ಸರ್. ನಮ್ಮ ಮನೆತನದಲ್ಲಿ ಇವತ್ತಿನವರೆಗೂ ಯಾರು ಯಾರು ಜಗಳಾಡಿಲ್ಲ, ಹಣದ ವ್ಯವಹಾರದ್ದು ಏನಿಲ್ಲ.
ಆಮೇಲೆ ಹಣದ ವ್ಯವಹಾರ ಅದು ಏನಾದರೂ ಅಲ್ಲ, ಯಾರಿಗಾರು ಇವ್ರು ಯಾರಾದರೂ ಕೊಟ್ಟಿದ್ದು?
ಸರ್, ನಿಮ್ಮ ಜೊತೆ ಏನಾರ ಹೇಳ್ಕೊಂಡಿದ್ರ ಮುಂಚೆ ಯಾವ ಬೇರೆ ಏನಾರ
ಇಲ್ಲ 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 ಇಲ್ಲ. ಲಾಸ್ಟ್ ಒಂದು ಆರು ತಿಂಗಳಿಂದ ಒಂದು ಸಣ್ಣ ಚಿಕ್ಕ ಪುಟ್ಟ ಘಟನೆ ಆಗಿದ್ದು ಧಾರವಾಡದಲ್ಲಿ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಇದರ ಘಟನೆ?
ಸ್ಥಳಕ್ಕೆ ಎಸ್ಪಿ ಗೋಪಾಲ ಬ್ಯಾಕೂಡ, ಎಎಸ್ಪಿ ಬರಮಣಿ ಹಾಗೂ ಸಿಪಿಐ ಸಮೀರ್ ಮುಲ್ಲಾ ಭೇಟಿ ನೀಡಿ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರಿಂದ ಪರಿಶೀಲನೆ ನಡೆಸಿದ್ದಾರೆ. ಪ್ರಕರಣದ ವಿಚಾರಣೆಗಾಗಿ ಎರಡು ವಿಶೇಷ ತಂಡಗಳನ್ನು ರಚಿಸಿರುವ ಎಸ್ಪಿ ಆರೋಪಿಗಳನ್ನು ಶೀಘ್ರ ಪತ್ತೆ ಹಚ್ಚುವುದಾಗಿ ತಿಳಿಸಿದ್ದಾರೆ.
ಇವತ್ತು ಸಂಜೆ ನಮ್ಮ ಗರಗ್ ಠಾಣಾ ವ್ಯಾಪ್ತಿ ಒಬ್ಬರದು ಮರ್ಡರ್ ಆಗಿದ್ದ ಮಾಹಿತಿ ಬಂತು. ಸಂಬಂಧಪಟ್ಟಂಗೆ ಅವ್ರ ಹೆಸರು ಗಿರೀಶ್ ಕರಡಿಗುಡ್ಡ ಅಂತೇಳಿ, ಸುಮಾರು ನಲವತ್ತೊಂಬತ್ತು ಐವತ್ತು ವರ್ಷ ಏಜ್ ಇದೆ. ಅವ್ರ ಮನೆಯಲ್ಲಿನ ಅವ್ರಿಗೆ ಸ್ಟ್ಯಾಬ್ ಮಾಡಿ ಇಂಜುರಿಂದ ಅಲ್ಲೇ ಬ್ಲೀಡಿಂಗ್ ಆಗಿ ಮರ್ಡರ್ ಆಗಿದೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೇವೆ.
ಏನು ಸರ್ ರೀಸನ್ ಏನಂತ ಗೊತ್ತಾಗಿದೆ ಸರ್?
ರೀಸನ್ ಸರ್ ರೀಸನ್ ರೀಸನ್ ಈಗಲೇ ಏನು ಗೊತ್ತಾಗಿಲ್ಲ ನಮಗೆ.
ಪ್ರಾಥಮಿಕ ತನಿಖೆ
ನಾವು ಮುಂದೆ ತನಿಖೆಯಲ್ಲಿ ನೋಡ್ಬೋದು.
ಎದರಲ್ಲಿ ಹೊಡೆದಾರ ಸರ್?
ಈಗ ಶಾರ್ಪ್ ಆಬ್ಜೆಕ್ಟ್ ಯೂಸ್ ಆಗಿದ್ದಾವೆ, ಇದು ಪರ್ಟಿಕ್ಯುಲರ್ ಅಂತ ಹೇಳೋಕ್ಕಾಗಲ್ಲ. ಶಾರ್ಪ್ ಆಬ್ಜೆಕ್ಟ್ ಯೂಸ್ ಮಾಡಿದ್ದಾರೆ.
ಸರ್, ಇದು ನೋಡಿದ್ರಲ್ಲ ಘಟನೆ, ಒಬ್ಬರು ಹೊಡೆದಿರೋದ ಮೂರು ಮಂದಿ ಹೊಡೆದ್ರೆ ಏನಾದ್ರು ಅನಿಸಿಕೆ?
ಇಲ್ಲ, ಆ ರೀತಿ ಹೇಳೋಕ್ಕಾಗಲ್ಲ ನಮಗೆ. ತನಿಖೆಯಲ್ಲಿ ನಾವು ಡೀಟೇಲಾಗಿ ಹೋಗಿಂದ ಗೊತ್ತಾಗೋದು. ಅದರಲ್ಲಿ
ಏನಾದರೂ ಇನ್ಫಾರ್ಮೇಷನ್ ಸಿಕ್ತು?
ಡಾಕ್ಸ್ಕೊಂಡು ಓನ್ಲಿ ಮೂಮೆಂಟ್ ಗೊತ್ತಾಗುತ್ತೆ, ಆ ಕಡೆ ಹೋಗಿರ್ಬೋದು ಅಂತ ತಿಳ್ಕೊಂಡು ಅದನ್ನ ಫಾಲೋ ಅಪ್ ಮಾಡ್ತಿದ್ವಿ.
ಬಟ್ ಅವ್ರು ಹಿತ್ಲ ಬಾಗಿಲಿಂದ ಹೋಗ್ಯಾರ ಅಂತ ಹೇಳ್ತಾ ಇದ್ದಾರೆ.
ಸರ್, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರು. ಡೋರ್ ಓಪನ್ ಇತ್ತು ಸರ್.
ಡೋರ್ ಹಿಂದಿನ ಡೋರ್ ಓಪನ್ ಇತ್ತು ಸರ್, ಕಡೆಯಿಂದನೇ ಹೋಗಿದ್ದು.
ಹಾಂ, ಅಲ್ಲ ಅದೇ ಅಲ್ಲ, ಅದು ಸಂಬಂಧಪಟ್ಟಂಗೆ ನಾವು ತನಿಖೆಯಲ್ಲಿ ಡೀಟೇಲಾಗಿ ಹೋಗ್ತೀವಿ.
ಚಪ್ಪಲಿ ಸಮೇತ ಬಿಟ್ಟು ಹೋಗಿದ್ದಾರೆ ಅವರು.
ಈಗಲೇ ಆ ಕಡೆ ಹೋಗಿದ್ದಾರೆ ಈ ಕಡೆ ಹೋಗಿದ್ರೆ ನಾವು ಕಂ ಫೈನಲ್ ಹೇಳೋಕ್ಕಾಗಲ್ಲ. ಮೂಮೆಂಟ್ ಹಿಂದಿನ ಡೋರ್ ಅಂತ ಓಪನ್ ಇದೆ, ಅದು ಚೆಕ್ ಮಾಡ್ತಾಯಿದ್ದೀವಿ ಅಷ್ಟೆ.
ಎಲ್ಲ ಸಿ ಸಿ ಟಿ ಫುಟೇಜ್ ಏನಾದ್ರು
ಈಗಲೇ ನಮಗೆ ನಾವು ಫುಟೇಜ್ನ ಫಾಲೋ ಅಪ್ ಮಾಡ್ತಾಯಿದ್ದೀವಿ. ಎರಡು ಕ್ಯಾಮ್ರಾದೆಲ್ಲ ಚೆಕ್ ಮಾಡೋಕೆ ಹೇಳಿದ್ದೀವಿ, ಅದು ತೊಗೊಂಡು ಫಾಲೋ ಅಪ್ ಮಾಡ್ತೀವಿ.
ಅವ್ರ ಮಿಸ್ಸಸ್ ಎಲ್ಲ ಏನು ಗೊತ್ತಿತ್ತು ರೀ? ಏನಂತ ಮಿಸ್ಸಸ್ ಏನು ಮಾಡ್ತಾ ಇದ್ರು?
ಮಿಸಸ್ ಟೀಚರ್ ಅಂತ ಕೆಲಸ ಮಾಡ್ತಾರೆ, ಇಲ್ಲಿ ಪ್ರೈವೇಟ್ ಸ್ಕೂಲ್ ಟೀಚರ್ ಕೆಲಸ ಮಾಡ್ತಾರೆ.
ಇವ್ರು ಏನು ಮಾಡ್ತಾ ಇದ್ದಾರೆ ಸರ್?
ಇವರು ಲ್ಯಾಂಡ್ ಬಿಸ್ನೆಸ್ ಇದು ಇದು ಅಂತ ಹೇಳ್ತಾರೆ. ಡೀಟೇಲಾಗಿ ತೊಗೋಕೆ ಮಾಹಿತಿ ನಾವು. ಓಕೆ.
ಅಂತ ಅನಿಸ್ತದ, ಗೊತ್ತಿಲ್ಲ.
ನಂಬರ್ ಹೊಡೆದ್ರು.
ಭಾಳ ಹೋಗ್ಬೇಡ್ರಿ, ಬರಾಕ ಅನಾನುಕೂಲ ಆಕೈತಿ.
ಚಂದನ್ನ, ಚಂದನ್ ಭಾಯ್. ಇಲ್ಲ, ಸೇಮ್ ನಾನು ಅದೇ.
Down. Personnel. Sebas personnel. Sebas personnel. Sebas personnel. Sebas. Kebar kemas. Sebas sebas. Sebas kebar. Kebar kemas smell. Sebas. Sebas personnel. Sebas personnel. Very good kebar kemas smell.
Down.
ಸರ, ಆ ದಂಡಿ ಜನ ಕರ್ಕೊಂಡು ಹೋತ್ರಿ.
ಹಾಂ.
ಅಲ್ಲಿ ಬ್ಲಡ್ ಐತಿ ಸರ್.
ಹಾಂ.
ಆ ಮೂಲಿ ಒಳಗಿಂದ ಹೋಗ್ಯಾರಿ ಅವ್ರು.
ಹಾಂ.
ನಾ ಮತ್ತೆ ಆ ಕಡೆಯಿಂದ ಸ್ಮೆಲ್ ಕೊಡ್ಬೇಕು ಸರ್.
ಹೌದಾ? ಹಾಂ ಹಾಂ, ಬ ನಮ್ಮ ಹೌದಾ?
ನನಗೆ ಆ ಚಪ್ಪಲ್ ಬೇಕು ಸರ್ ವಾಯ್.
ಹಾಂ, ಕೊಡಿಸ್ತೀನಿ ಬಾ. ರಾಮಗೌಡ, ಏ ಅವ್ನು ನಿಮ್ಮ ಹುಡುಗ ಇದನ್ನ ಅಲ್ಲಿ ತೊಗೊಂಬರ್ಬೇಕಾ?
ಹಾಂ, ಆ ಕಡೆ ಅಲ್ಲಿ ಮೂಲಿ ತನ ಹೋದ್ ಸರ್, ಅಲ್ಲಿ ತಿಕ್ಕೊಂಡು ಹೋಗ್ಯಾನ ಸರ್, ಬ್ಲಡ್ ಐತಿ ಸರ್ ಅಲ್ಲಿ.
ಹಾಂ.
ಕ್ಯಾಮ್ರಾ.
ಅದ್ರಾಗ ನಮಗೂ ಸ್ವಲ್ಪ ಇದಾತ.
ಹೊರಗೆ ಹೋಗಿದ್ರು ಸರ್ ಇವತ್ತು ಎಲ್ಲರೂ ಅವ್ರು ಇಲ್ಲ ಬೆಳಗಿಂದ.
ಮಠದಾಗ ಅದಾರ್ರಿ, ಮಧ್ಯಾಹ್ನ ಮೂರು ಗಂಟೆ ಮಠ.
ಮಡವಾಳ ಮಠದಾಗ ರೀ.
ಹ್ಞೂ ರೀ.
ಹಾಂ
ಅದಾರ ಎಲ್ಲ ಮಾತಾಡ್ಯಾರ, ರಗ್ದಿ ಖುಷಿಯಿಂದನ ಅದಾರ ಅವ್ರ.
ಹಾಂ. ಮೂರು ನಾಲ್ಕು ಗಂಟೆಗೆ ಬಂದು ಮಲ್ಕೊಂಡ್ರ.
ಹ್ಞೂ ರೀ. ಇದನ ಇಲ್ರಿ.
ಇದು ಬಾಡಿಗೆ ಮನೆ ಏನು ಸರ್?
ಇದು ಬಾಡಿಗೆ ಮನೆ ರೀ. ಹೊಸ ಮನೆ ಕಟ್ಲಿಕತ್ತೇವ್ರಿ ಬಾಜುಕ.
ಹಾಂ
ನಮ್ಮ ಮನೆ ಬಾಜುಕನ ಐತ್ರಿ.
ಹಾಂ
ಡಬಲ್ ಫ್ಲೋರ್ ಮನೇನ ಅದ. ಇನ್ನೊಂದು ಟೂ ತ್ರೀ ಮಂತ್ಸಿಗೆ ಕಂಪ್ಲೀಟು ಆಕೈತ್ರಿ.
ಹಾಂ. ಎಷ್ಟು ಮೂರು ಮಂದಿ ಮಕ್ಳು ಏನು ಅವ್ರಿಗೆ?
ಮೂರು ಮಂದಿ ರೀ ನಾವು.
ಹ್ಞೂ
ನಾ ಸಣ್ಣವ್ರಿ, ಇವರು ದೊಡ್ಡವ್ರ.
ಹ್ಞೂ.
ಇನ್ನೊಬ್ರು ಎರಡನೇ ಬ್ರದರ್ ಇರ್ತಾರೆ.
ನೀವು ಮೂರು ಮಂದಿ ಅಣ್ಣ ತಮ್ಮರು?
ಹೌದು ರೀ.
ಅಕ್ಕ ತಂಗಿಯರ?
ಇಲ್ಲ ರೀ.
ಹಾಂ ಹಾಂ. ಅವ್ರಿಗೆ ಎಷ್ಟು ಜನ ಮಕ್ಕಳು?
ಅವ್ರಿಗೂ ಮೂರು ಜನ ರೀ.
ಹ್ಞೂ.
ಖುಷಿ, ಕೃತಿ, ಕಿಶನ್.
ಎರಡು ಹೆಣ್ಣು ಒಂದು ಗಂಡು.
ಇವ್ ಇವನು ಏಟ್ತದಾನ ರೀ.
ನೀವು ನೋಡಿದ್ರೆ ಫೋಟೋ ನೋಡಿದ್ರೆ ಗೊತ್ತಾಗ್ತದೆ ಪಾಪ.
ಏನು ದ್ವೇಷ ಇಲ್ರಿ ನಮ್ದು. ಯಾರು ಗರಗದಾಗ ಒಬ್ರಿಗೆ ಯಾರಿಗೂ ಗರಗದಾಗ ಯಾಕೆ ಲೇ ಅಂತ ಮಾತಾಡುದಿಲ್ಲ ನಾವು.
ನಮ್ದ ನುಕ್ಸಾನಾಗಿ ಜೀವನ ಮಾಡೋರು.
ಹ್ಞೂ, ಉರುಣಿಗೆ ಮಾಡ್ಕೊಂಡು ಅಡ್ಡಾಡ್ತಾರೆ ಅಂಥವ್ರಿಗೆ ಆಗಂಗಿಲ್ಲ ಪಾಪ. ಸುಮ್ಮನೆ ಸಮಾಧಾನ ಇದ್ದವ್ರಿಗೆ, ಸಂಬಂಧ ಇದ್ದವ್ರಿಗೆ ಆಗ್ತಾವಂತ. ಹೌದು, ಬೆಳಗಾವ್
ಸಾರಿ, ಬೆಳಗಾವ್ ಕರೀತಾರ್ರಿ.
ಬೆಳಗಾವ್ ಬೆಳಗಾವ್.
ಬೆಳಗಾವ್ ಹಾಂ.
ನಮ್ಮ ಮೂರು ಮಂದಿ ಬ್ರದರ್ಸ್, ಮೂರು ಜನ ಒಂದೇ ಕ್ಯಾರೆಕ್ಟರ್ ಅವ್ರು.